ತಳಕು ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಕಟ್ಟೆಚ್ಚರ ವಹಿಸಿದ ಪೊಲೀಸ್ ಇಲಾಖೆ ಠಾಣಾ ವ್ಯಾಪ್ತಿಯ ಸಾರ್ವಜನಿಕರು ಸಭೆ ಕರೆದು ಮಾಹಿತಿ ಪಡೆದಿದ್ದಾರೆ. ಇದು ಚಳ್ಳಕೆರೆ ತಾಲೂಕಿನ ತಳಕು ಹೋಬಳಿಯ ಪೊಲೀಸ್ ಠಾಣಾ ಅಧಿಕಾರಿ ಪಿಎಸ್ಐ ಶಿವಕುಮಾರ್ ಹಾಗೂ ವೃತ್ತ ನಿರೀಕ್ಷಕರಾದ ಮಂಜುನಾಥ್ ಅವರು ಸಭೆ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ್ದಾರೆ.
ಸೇರ್ಸ್ ಕೇಸ್ ಆಗಿತ್ತು, ಈ ತರ ಇದೆ. ಅದರಿಂದ ನೀವು ಕೊಂಡಿ ಹಾಕಿ ಸಿಡಿ ಮಾಡಂಗಿಲ್ಲ, ಆಯ್ತಾ? ನೀವು ನಿಮ್ ಸಂಪ್ರದಾಯ ಪಾಲನೆ ಮಾಡಿ, ಅದ್ರ ಜೊತೆಗೆ ಕಾನೂನು ಪಾಲನೆ ಮಾಡ್ಬೇಕು ನೀವು, ಸರಿನಾ? ಈಗ ಮಾಮೂಲಿ ನೀವು ಸೀರೆ ಗೀರೆ ಕಟ್ಕೊಂಡು ಯಾವ ತರ ಮಾಡ್ತಾರೆ ಆ ತರ ಮಾಡಿದ್ರೆ ನಮ್ದು ಏನು ಅಭ್ಯಂತರ ಇಲ್ಲ. ಕೊಂಡಿ ಹಾಕೋದಾದ್ರೆ ಅದಕ್ಕೆ ಅವಕಾಶ ಇಲ್ಲ, ಸರಿನಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಕೊಂಡಿ ಹಾಕಲ್ಲ. ಸೀರೆ ಕಟ್.
ಒಂದು ಮತ್ತೆ ಇನ್ನೊಂದು, ನಿಮ್ಮೂರಲ್ಲಿ ಒಂದ್ ಸ್ವಲ್ಪ ನಿಮಗೆ ಗೊತ್ತಿದೆ, ಎರಡು ಗುಂಪಿದೆ, ಹೌದಲ್ಲ ರಾಜವ್ರೆ? ಆಯ್ತಾ? ನಿಮ್ ನಿಮ್ ಗುಂಪು ನೀವೇ ಉಸ್ತುವಾರಿ ತಗೊಂಡು ಶಾಂತಿಯುತವಾಗಿ ಮಾಡ್ಬೇಕು, ಆಯ್ತಾ? ಮತ್ತೇನಾದ್ರು ಗಲಾಟೆ ವಗೇರೆ ಆಯ್ತು ಅಂದ್ರೆ ಮತ್ತೆ ಸುಮ್ಮನೆ ಬಿಡೋದಿಲ್ಲ ಆಯ್ತಾ?
ಇಲ್ಲ ಸರ್, ಎಲ್ಲರೂ ಒಪಿನಿಯನ್ ತಗೊಂಡೇ ಮಾಡ್ತೀವಿ ಸರ್, ಎಲ್ಲರೂ ವಿಶ್ವಾಸ ತಗೊಂತೀವಿ ಸರ್.
ಒಪ್- ಒಪ್ಪಿಗೆ ತಗೊಂಡ್ ಮಾಡಿ. ಇಲ್ಲಿ ಊರಲ್ಲಿ ಎಲ್ಲರೂ ಒಂದೇನೆ, ಯಾರು ಮೇಲಲ್ಲ, ಯಾರು ಕೇಳಲ್ಲ, ಆಯ್ತಾ? ಎಲ್ಲರೂ ಸಮಾನಾಗಿ ಇದು ಮಾಡ್ಕೊಂಡು ಊರ ಹಬ್ಬ ಮಾಡ್ತಿದ್ರಿ, ಶಾಂತಿಯುತವಾಗಿ ಮಾಡ್ಬೇಕು, ಸರಿನಾ?
ಸರಿ ಸರ್, ಸರಿ
ಯಾವ ನೀವು ಕಮಿಟಿ ಮೆಂಬರ್ಗಳಿದ್ರಿ, ಎಲ್ಲರೂ ಕುಂತು ಒಂದ್ಸಲ ಮಾತಾಡ್ಕೊಂಡು ಯಾವ ಥರ ಮಾಡ್ಬೇಕು ಅನ್ಕೊಂಡು ಆ ಥರ ಮಾಡಿ, ಆಯ್ತಾ?
ಆಯಿತು ಸರ್.
ಈಗ ಸಿಡಿ ಇದೆ, ಅದ್ರ ನೆಕ್ಸ್ಟ್ ಹದಿನೈದು ತಾರೀಕು ಏನು ಕಾರ್ಯಕ್ರಮ ಇದೆ?
ಅದೊಂಥರ ಡೊಳ್ಳು ಕುಣಿತ ಟೈಪ್ ಮಾಡ್ತೀವಿ ಸರ್ ಅದನ್ನು.
ಡೊಳ್ಳು ಕುಣಿತ ಮಾಡ್ತೀರಿ, ಎಲ್ಲ ಸರಿ. ಇನ್ನೊಂದೇನೋ ಏನೋ ಗಾವುದನ ಏನೋ ಹಾ?
ಗಾವ್ಜಿಗೆ ಅದು, ಗಾವ್ಜಿಗೆ ಅದು, ಗಾವ್ಜಿಗೆ ಅದು.
ಗಾವು ಜಿಗೆದು, ಆಯ್ತಾ? ಗಾವು ಜಿಗೆದಕ್ಕೂ ಕೂಡ ಅವಕಾಶ ಇಲ್ಲ. ನಿಮ್ಗೆ ಗೊತ್ತಿದೆ, ಹೋದ್ ಸಲ ಇದು ರೀಸೆಂಟ್ ಆಗಿ ಒಂದು ಒಂದ್ ತಿಂಗಳಿಂದ ರಾಯಚೂರಲ್ಲಿ ಇದನ್ ಮಾಡಿ ಆ, ಏನೋ ಮೊಲ ಬೇಟೆಯಾಡಿ ಮೆರವಣಿಗೆ ಮಾಡಿ ಕೇಸ್ ಆಗಿದೆ, ಸರಿನಾ?
ಅವರಿಗೆ ತೊಂದರೆ ಆಗ್ತಾ ಇತ್ತು.
ಹಾಂ.
ಆ ಆ ಥರದ್ದು ಏನಾದರೂ ಇದೆಯಾ?
ಇಲ್ಲ ಸರ್.
ಮಕ್ಕಳು ಅವ್ರನ್ನ ನೋಡದೆ, ಕೇರ್ ಮಾಡದೆ, ಊಟ ಹಾಕದೆ ಇರೋದು.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಇಲ್ಲ ಸರ್, ಅದು ಗೊತ್ತು ಸರ್.
ಹಾಂ.
ಅದು ಮಾಹಿತಿ ಮೊನ್ನೆ ನಾವು ತಿಳ್ಕೊಂಡಿದ್ವಿ ಈ ಥರದ್ದೆಲ್ಲ.
ಹ್ಞೂ ಹ್ಞೂ
ಆ ಥರ ಯಾರೂ ಇಲ್ಲ ಸರ್ ಊರಲ್ಲಿ.
ನಿಮ್ಮ ಹೆಸರು ಹೇಳಿವ್ರೆ?
ಅದನ್ನು.
ನಮ್ಮ ಹೆಸರು ಮಾತೇಶ್ ಅಂತ.
ಮಾಂತೇಶ,
ಹೌದು.
ಆಯ್ತಾ? ನಿಮ್ಮೂರ್ಲಿ ಏನಾದ್ರು ಅಲ್ಲ, ಸರಿ ಆಯ್ತು ಮಾಂತೇಶ, ನಿಮ್ಮೂರ್ಲಿ ಹೆಂಗಾರ ಓಸಿ ಸ್ಪೀಡ್ ಆಯ್ತಾ?
ಮೊನ್ನೆ ನಾವು ನ್ಯೂಸ್ ಪೇಪರ್ನಲ್ಲಿ ಓದಿದ್ದೆ ಸರ್. ಇಲ್ಲ ಸರ್, ಆ ಥರ ಇಲ್ಲ ಸರ್. ಇಲ್ಲ ಸರ್.
ಮತ್ತೇನ ಯಾರು ದಾಂದ್ಲೆ ಗಿಂದ್ಲೆ ಮಾಡೋದು?
ಇಲ್ಲ ಇಲ್ಲ ಸರ್, ಮಾಮೂಲಿ ಏನೇ ಯಾವಾಗನ ಸಣ್ಣ ಪುಟ್ಟ ಲೋಕಲ್ ಲೋಕಲ್ ಆದ್ರೂ ಸ್ವಲ್ಪ ಕುಡ್ದಾಗ ಏನೋ ವಾದಗಳು ಮಾಡ್ಕೊಂತಾರೆ. ಅವಾಗ ಒಂದು ಸ್ವಲ್ಪ ಹೊತ್ತು ಇದೇ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆ ಥರ ಯಾರು ಇಲ್ಲ ಸರ್. ರೌಡಿಸಮ್ ಅನ್ನೋದು ಆ ಥರ ಈ ಥರ ಇಲ್ಲ.
ಆ ಥರ ಏನಿಲ್ಲ, ಸರಿ ಆಯ್ತು.
ಇಲ್ಲ ಇಲ್ಲ.
ನಿಮ್ಮ ಯಾವ ನಿಮ್ದು ಯಾವ ಊರು ಯಜಮಾನ್ರೆ?
ನಮ್ಮದು ಹಿರಳ್ಳಿನೇ ಸರ್.
ಹನುಮಂತನಹಳ್ಳಿ ಅವರು. ನೀವು ಹೇಳಿ ಮತ್ತೆ ಏನಾದ್ರು
ನಮ್ಮೂರಾಗ ಏನಂತ ಸಮಸ್ಯೆ ಇಲ್ಲ ಸರ್.
ಸಮಸ್ಯೆ ಇಲ್ಲ. ಓಸಿ
ಗೊಲ್ರೆ ಗೊಲ್ರಟ್ಟನ್ನು ಹಿಡ್ಕೊಂಬಂದ್ರಲ್ಲ ಸರ್.
ಹಾ, ಅವ್ನು ಹಿಡ್ಕೊ ಬಂದಿದ್ವಿ, ಅವ್ನು ಕೇಸ್ ಮಾಡ್ತೀವಿ ಬಿಡಿ, ಆಯ್ತಾ? ಮತ್ತೆ ಯಾರಾದ್ರು?
ಅವ್ರು ಇದ್ದಲ್ಲಿ.